ನಮಸ್ಕಾರ, ವೆರಿ ಗುಡ್ ಮಾರ್ನಿಂಗ್. ನೀವು ನೋಡ್ತಾ ಇದ್ದೀರಾ ಅಶ್ವವೇಗ ಮಾರ್ನಿಂಗ್ ಸಮಾಚಾರ. ನಾನು ಮಹೇಶ್ ಎಂ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಪೊಲೀಸ್ ಕಮಿಷನರ್ ಸೇರಿ ಐವರು ಸಸ್ಪೆಂಡ್. ಕಾಲ್ತುಳಿತ ಕೇಸ್ನ ಕರ್ತವ್ಯ ಲೋಪಕ್ಕೆ ಅಮಾನತು ಶಿಕ್ಷೆ. ಪ್ರಕರಣ ಸಂಬಂಧ ನ್ಯಾಯಾಂಗ ತನಿಖೆಗೆ ಆದೇಶ. ಆರ್ಸಿಬಿ, ಕೆಎಸ್ಸಿಎ, ಡಿಎನ್ಎ ಸಂಸ್ಥೆ ವಿರುದ್ಧ ಕಂಪ್ಲೇಂಟ್. ಕ್ರಿಕೆಟ್ ಸಂಸ್ಥೆ ಜನಪ್ರತಿನಿಧಿಗಳ ಬಂಧನಕ್ಕೂ ಸೂಚನೆ. ಎಫ್ಐಆರ್ ದಾಖಲಿಸಿ ಪೊಲೀಸರಿಂದ ತನಿಖೆ ಚುರುಕು. ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಪದಗ್ರಹಣ. ರಾತ್ರೋರಾತ್ರಿ ಅಧಿಕಾರ ಸ್ವೀಕರಿಸಿದ ನೂತನ ಆಯುಕ್ತ ದಯಾನಂದ್ ಪರ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದುರಂತದ ಬಗ್ಗೆ ಚರ್ಚೆ. ಕಾಲ್ತುಳಿತ ಅವಘಡದ ವರದಿ ಪಡೆದ ಹೈಕಮಾಂಡ್. ವರಿಷ್ಠರು ಗರಂ ಬೆನ್ನಲ್ಲೇ ಸಚಿವರ ಜೊತೆ cm siddaramaiah ಸಭೆ. ಪಹಲ್ಗಾಮ್ ದಾಳಿ ನಂತರ ಕಾಶ್ಮೀರಕ್ಕೆ ವಿಸಿಟ್. ಕತ್ರಾದಲ್ಲಿ ವಂದೇ ಭಾರತ್ಗೆ ಮೋದಿ ಹಸಿರು ನಿಶಾನೆ. ಇಂದು ಅತಿ ಎತ್ತರದ ರೈಲು ಯೋಜನೆಗೆ ಚಾಲನೆ. ಇವತ್ತಿನ ಮಾರ್ನಿಂಗ್ ಸಮಾಚಾರದ ಮೊದಲ ಸುದ್ದಿ, ಬೆಂಗಳೂರಿನಲ್ಲಿ ನಡೆದಂತಹ ಕಾಲ್ತುಳಿತದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ಸಿಬ್ಬಂದಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಡಿಎನ್ಎ ಸಂಸ್ಥೆಯ ಇಬ್ಬರನ್ನ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಬೆಂಗಳೂರಿನಲ್ಲಿ ಕಾಲ್ತುಳಿತದಿಂದಾಗಿ ಹನ್ನೊಂದು ಮಂದಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಈಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ನಿಖಿಲ್ ಅವರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಡಿಎನ್ಎ ಸಂಸ್ಥೆಯ ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈಗಾಗಲೇ ಡಿಎನ್ಎ ಸಿಬ್ಬಂದಿ ಕಿರಣ್ ಮತ್ತು ಸುಮಂತ್ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ರಾತ್ರಿ ವಶಕ್ಕೆ ಪಡೆದು ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ತಡರಾತ್ರಿ ಕಬ್ಬನ್ ಪಾರ್ಕ್ ಠಾಣೆಗೆ ಡಿಸಿಪಿ ಅವರು ಭೇಟಿಯನ್ನ ಕೊಟ್ಟಿದ್ರು. ಬೆಂಗಳೂರು ಪೂರ್ವ ವಿಭಾಗದ ಡಿಸಿಪಿ ದೇವರಾಜ್ ಅವರು ಭೇಟಿಯನ್ನ ಕೊಟ್ಟಿದ್ರು. ಪ್ರಕರಣದ ಸಂಬಂಧ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಪ್ರಕರಣದ ತನಿಖೆ ಯಾವ ಮಟ್ಟಕ್ಕೆ ಬಂದಿದೆ, ಯಾವ ಹಂತಕ್ಕೆ ಬಂದಿದೆ ಅನ್ನೋದರ ಬಗ್ಗೆ ಕೂಡ ಡಿಸಿಪಿ ದೇವರಾಜ್ ಅವರು ಮಾಹಿತಿಯನ್ನ ಪಡೆದುಕೊಂಡಿದ್ದಾರೆ. ನೋಡಿ, ಬೆಂಗಳೂರಿನಲ್ಲಿ ಆರ್ ಸಿ ಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿತು. ಇದಕ್ಕೆ ಯಾರು ಹೊಣೆ ಅನ್ನುವ ಪ್ರಶ್ನೆಗಳ ಜೊತೆ ಜೊತೆಗೆ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿದೆ ನ್ಯಾಯಾಂಗ ತನಿಖೆಗೆ ಅಂತ ಹೇಳಿ. ಈಗ ಎಲ್ಲರೂ ಕೇಳ್ತಾ ಇದ್ದಿದ್ದು ಏನು ಅಂತ ಹೇಳಿದ್ರೆ, ಎಫ್ ಐ ಆರ್ ಯಾಕಾಗಲಿಲ್ಲ, ಯಾರು ಕರ್ತವ್ಯ ಲೋಪವನ್ನು ಎಸಗಿದ್ದು, ಯಾರು ಆರೋಪಿಗಳು ಅನ್ನುವ ಒಂದಿಷ್ಟು ಪ್ರಶ್ನೆಗಳಿತ್ತು. ಈಗ ಸರ್ಕಾರ ಒಂದು ಕಡೆ ನ್ಯಾಯಾಂಗ ತನಿಖೆ ಒಂದು ಕಡೆ ಆದರೆ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಿದ್ದಾರೆ. ಯಾವ ರೀತಿಯ ತನಿಖೆ ಅಂತ ಹೇಳಿದ್ರೆ, ಈಗ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ನ ನಿಖಿಲ್ ಅನ್ನೋರನ್ನ ಅರೆಸ್ಟ್ ಮಾಡಿದ್ದಾರೆ. ಜೊತೆಗೆ ಈ ಡಿ ಎನ್ ಎ ಸಂಸ್ಥೆ ಇದೆಯಲ್ವಾ, ಇದು ಈವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿ ಇರುವಂಥದ್ದು. ಅಂದರೆ ಈ ಆರ್ ಸಿ ಬಿಯ ಎಲ್ಲ ಈವೆಂಟ್ಗಳನ್ನು ಇದೇ ಕಂಪನಿ ಮಾಡ್ತಾ ಇತ್ತು. ಬಟ್ ಹೀಗಾಗಿ ಈ ಇಬ್ಬರನ್ನ ಕೂಡ ವಶಕ್ಕೆ ಪಡೆದುಕೊಂಡಿರುವಂಥದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ ನಮ್ಮ ಪ್ರತಿನಿಧಿ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಜಯ್, ನಾವು ಈಗಾಗಲೇ ಗಮನಿಸ್ತಾ ಇದ್ವಿ, ಎಲ್ಲರೂ ಕೂಡ ಪ್ರಶ್ನೆಯನ್ನ ಕೇಳ್ತಾ ಇದ್ರು, ಯಾರು ಹೊಣೆ ಯಾರು ಹೊಣೆ, ಜೊತೆಗೆ ಯಾರ ವಿರುದ್ಧ ಎಫ್ ಐ ಆರ್ ಆಗುತ್ತೆ ಅಂತ ಹೇಳಿ. ಈಗ ಇಬ್ಬರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕಂಪ್ಲೀಟ್ ಡೀಟೇಲ್ಸ್ ಕೊಡೋದಾದ್ರೆ
ಖಂಡಿತವಾಗ್ಲೂ ಮಹೇಶ್, ಈಗಾಗಲೇ ಏನು ನಿನ್ನೆ ಕೂಡ ಸಿಎಂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಅಂದ್ರೆ ನಾವು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನಿದೆ ಅವರನ್ನು ಕೂಡ ವಶಕ್ಕೆ ಪಡಿತೀವಿ, ಮತ್ತೆ ಡಿ ಎನ್ ಎ ಏನು ಈ ಈವೆಂಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಇರುವಂತವ್ರನ್ನು ಕೂಡ ವಶಕ್ಕೆ ಪಡಿತೀವಿ ಅಂತ ಕೂಡ ಹೇಳಿದ್ರು. ಸೊ ಹೀಗಾಗಿ ಇವಾಗ ಆರ್ ಸಿ ಬಿಯ ಮ್ಯಾನೇಜ್ಮೆಂಟ್ ನ ನಿಖಿಲ್ ಎಂಬಾತನನ್ನ ಈಗಾಗ್ಲೇ ಪೊಲೀಸರು ವಶಕ್ಕೆ ಕೂಡ ಪಡೆದಿರುವಂತದ್ದು. ಆತನ ಬಳಿಯಲ್ಲೂ ಕೂಡ ಈಗಾಗ್ಲೇ ಏನೋ ಸಾಕಷ್ಟು ವಿಚಾರಗಳನ್ನ ಕೂಡ ಈಗಾಗ್ಲೇ ಏನೋ ಅಧಿಕಾರಿಗಳು ಕೂಡ ತಗೊಳ್ತಾ ಇದ್ದಾರೆ. ಇನ್ನು ಡಿ ಎನ್ ಎ ಸಿಬ್ಬಂದಿಯಾಗಿರುವಂತಹ ಕಿರಣ್ ಮತ್ತೆ ಸಮಂತ್ ಅಂತ ಏನಿದ್ದಾರೆ ಅವರಿಬ್ಬರನ್ನು ಕೂಡ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ಈಗಾಗಲೇ ಸ್ಟಾರ್ಟ್ ಮಾಡಿರುವಂತದ್ದು. ಇನ್ನು ಯಾವ ರೀತಿಯಾದಂತಹ ನೀವು ಇನ್ನು ಮುಂಜಾಗೃತಾ ಕ್ರಮವನ್ನ ತಗೊಂಡಿದ್ರಿ ಅಂತಾನು ಕೂಡ ಅವರಿಗೆ ಕ್ವಶನ್ ಮಾಡ್ತಾ ಇದ್ದಾರೆ. ಇನ್ನು ಆರ್ ಸಿ ಬಿಯ ನಿಖಿಲ್ ಏನಿದ್ದಾರೆ ಅವ್ರಿಗೂ ಕೂಡ ಅಷ್ಟೇ, ಯಾಕಂದ್ರೆ ಅವರು ಅಧಿಕೃತವಾಗಿ ಬೆಳಗ್ಗೆನೆ ಅಲ್ಲಿ ಒಂದು ಪೋಸ್ಟ್ ಅನ್ನ ಹಾಕೊಂತಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಇವತ್ತು ಮಾರ್ಚ್ ಇದೆ ಅಂದ್ರೆ ಆ ಟ್ರೋಫಿ ಪರೇಡ್ ಇದೆ ಅಂತ ಹೇಳಿ. ಸೊ ಹೀಗಾಗಿ ಎಲ್ಲ ಹಾಕೋದಕ್ಕೆ ನಿಮಗೆ ಯಾರು ಪರ್ಮಿಷನ್ ಕೊಟ್ಟಿದ್ದು, ಮತ್ತೆ ಅಷ್ಟು ಜನ ಸೇರ್ತಾರೆ ಅಂತ ಒಂದು ಇಂಟಿಮೇಷನ್ ಇದ್ರು ಯಾಕೆ ನೀವು ಮಾಹಿತಿಯನ್ನ ಹಂಚ್ಕೊಂಡಿಲ್ಲ, ಮತ್ತೆ ಎಷ್ಟು ಟಿಕೆಟ್ಗಳನ್ನ ನೀವು ಆನ್ಲೈನ್ ಅಲ್ಲಿ ಬಿಟ್ಟಿದ್ರಿ, ಹೀಗೆ ಸಾಕಷ್ಟು ವಿಚಾರಗಳು ಮತ್ತೆ ಗೊಂದಲಗಳು ಕೂಡ ಈಗಾಗಲೇ ಇರುವಂತದ್ದು. ಇದೆಲ್ಲ ಒಂಥರ ಸರ್ಕಾರಕ್ಕೂ ಕೂಡ
ಹೇಳಲಿಕ್ಕೆ ಎಕ್ಸಾಕ್ಟ್ ರೀಸನ್ ಏನಿದೆ ಅಂತ?
ಖಂಡಿತವಾಗ್ಲೂ ಈಗಾಗ್ಲೇ ಈಗ ಆರ್ ಸಿ ಬಿ ಅವ್ರು ಬೆಳಗ್ಗೆನೆ ಒಂದು ಪೋಸ್ಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾರಿಗೂ ಕೂಡ ಇಲ್ಲಿ ಸರ್ಕಾರಕ್ಕಾಗ್ಲಿ ಅಥವಾ ಪೊಲೀಸಿಗಾಗ್ಲಿ ಇಂಟಿಮೇಷನ್ ಅನ್ನ ಕೊಟ್ಟಿರ್ಲಿಲ್ಲ, ಅವರ ಅಧಿಕೃತ ಪೇಜ್ ನಲ್ಲೇ ಹಾಕೊಂಡಿದ್ರು. ಹೀಗಾಗಿ ಅಭಿಮಾನಿಗಳು ಕೂಡ ಬಂದಿದ್ರು. ಆ ನಂತರ ಟಿಕೆಟ್ ಅನ್ನ ಬಿಟ್ಟಿದ್ದಂತಹ ಸಂದರ್ಭದಲ್ಲೂ ಕೂಡ ಅಂದ್ರೆ ಮಧ್ಯಾಹ್ನ ಒಂದ್ ಮೂರ್ ಗಂಟೆಯ ಮೇಲೆ ಅವರು ಟಿಕೆಟ್ ಅನ್ನು ಆನ್ಲೈನ್ ಅಲ್ಲಿ ಕೂಡ ಬಿಡ್ತಾರೆ. ಅದು ಕೂಡ ಎಲ್ಲ ಈ ಒಂದು ರಶ್ಗೂ ಕೂಡ ಕಾರಣ ಅಂತಾನೆ ಹೇಳ್ಬೋದು.
ಧನ್ಯವಾದ ಅಜಯ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರನ್ನ ಹೊಣೆ ಮಾಡಲಾಗಿದೆ. ರಾಜ್ಯ ಸರ್ಕಾರ ಪೊಲೀಸ್ ಆಯುಕ್ತ ಸೇರಿದಂತೆ ಐದು ಅಧಿಕಾರಿಗಳ ಅಮಾನತ್ತಾಗಿದೆ. ಕರ್ತವ್ಯ ಲೋಪ ಕಾರಣವನ್ನ ಕೊಟ್ಟು ಐವರನ್ನ ಈಗ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಹಾಗಾದ್ರೆ ಯಾರ್ಯಾರು ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳಿದ್ರೆ, ಬೆಂಗಳೂರು ಪೊಲೀಸ್ ಕಮಿಷನರ್ ಆಗಿದ್ದಂತಹ ಬಿ ದಯಾನಂದ್ ಅವರು, ಜೊತೆಗೆ ಪೊಲೀಸ್ ಹೆಚ್ಚುವರಿ ಆಯುಕ್ತ ವಿಕಾಸ್ ಕುಮಾರ್ ಅವರು, D C A Shekhar, A C P Balakrishna, inspector Girish, police ಆಯುಕ್ತರು ಸೇರಿದಂತೆ ಐದು ಮಂದಿ ಅಧಿಕಾರಿಗಳನ್ನ ಅಮಾನತು ಮಾಡಿದ್ದಾರೆ. ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ಆಲ್ಮೋಸ್ಟ್ ರಾತ್ರಿ ಒಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಸುದ್ದಿಗೋಷ್ಠಿಯ ಬಗ್ಗೆ ಒಂದಿಷ್ಟು ಕುತೂಹಲ ಇತ್ತು. ಯಾಕೆ ಅಂತ ಹೇಳಿದ್ರೆ ಸರ್ಕಾರದ ಮೇಲೆ ಒಂದಿಷ್ಟು ಪ್ರೆಷರ್ ಇತ್ತು ಕೂಡ, ಜೊತೆಗೆ ಹೈಕೋರ್ಟ್ ಚೀಮಾರಿ ಹಾಕಿತ್ತು. ಸಿದ್ದರಾಮಯ್ಯನವರ ಸುದ್ದಿಗೋಷ್ಠಿ ಕುತೂಹಲಕ್ಕೆ ಕಾರಣವಾಗಿತ್ತು, ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ. ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕರ್ತವ್ಯ ಲೋಪದ ಹಿನ್ನೆಲೆಯಲ್ಲಿ ಈ ಅಧಿಕಾರಿಗಳನ್ನು ಅಮಾನತು ಮಾಡಲಾಗಿದೆ ಅಂತ ಹೇಳಿದ್ರು. ಬಿ ದಯಾನಂದ್ ಅವರು ಪೊಲೀಸ್ ಆಯುಕ್ತರು, ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿದ್ದಂಥ ಬಿ ದಯಾನಂದ್ ಅವರನ್ನು ಕೂಡ ಸೇರಿದಂತೆ ಕಬ್ಬನ್ ಪಾರ್ಕ್ನ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದಂಥವರನ್ನು ಕೂಡ ಅಮಾನತು ಮಾಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಅಲ್ಲಿಗೆ ಒಂದು ಮೆಸೇಜನ್ನು ಪಾಸ್ ಮಾಡಿದೆ ರಾಜ್ಯ ಸರ್ಕಾರ. ಇವರೆಲ್ಲರೂ ಕೂಡ ಕರ್ತವ್ಯ ಲೋಪವನ್ನು ಎಸಗಿದ್ರು, ಹೀಗಾಗಿ ಇವರನ್ನು ಅಮಾನತು ಮಾಡಲಾಗಿದೆ ಅಂತ ಹೇಳಿಬಿಟ್ಟಿರು. ನೋಡಿ, ಈಗ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲಿ ಎಡವಟ್ಟಾಯಿತು ಅನ್ನುವ ಪ್ರಶ್ನೆ. ಎಲ್ಲಿ ಎಡವಟ್ಟಾಯಿತು ಅಂತ ಹೇಳಿದ್ರೆ ಕರ್ತವ್ಯ ಲೋಪ ಅನ್ನೋದಕ್ಕಿಂತ ಭದ್ರತಾ ಲೋಪ ಎದ್ದು ಕಾಣಿಸ್ತಾ ಇತ್ತು. ಏಕಾಏಕಿಯಾಗಿ ಜನರು ಸೇರಿದ್ದಲ್ಲ, ಜನರು ಸೇರ್ತಾರೆ ಅಂತ ಮೊದಲೇ ಗೊತ್ತಿತ್ತು. ಯಾಕೆ ಒಂದಿಷ್ಟು ಕ್ರಮಗಳನ್ನು ತೆಗೆದುಕೊಂಡಿರಲಿಲ್ಲ? ಮುನ್ನೆಚ್ಚರಿಕಾ ಕ್ರಮ ಜೊತೆಗೆ ಸಿದ್ಧತೆಗಳನ್ನು ಏನು ಮಾಡ್ಕೊಂಡಿದ್ರಿ ಅನ್ನುವ ಪ್ರಶ್ನೆ. ಸೊ ಆ ಪ್ರಶ್ನೆಗಳ ಹಿನ್ನೆಲೆಯಲ್ಲಿ ಇವರನ್ನ ಅಮಾನತು ಮಾಡಲಾಗಿದೆ. ಇನ್ನು ಪೊಲೀಸರ ತಲೆದಂಡದ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅಮಾನತು ಹಿನ್ನೆಲೆಯಲ್ಲಿ I stand with B Dayanand I P S ಎಂಬ ಪೋಸ್ಟರ್ ಕೂಡ ವೈರಲ್ ಆಗ್ತಾ ಇದೆ. ಸರ್ಕಾರದ ವೈಫಲ್ಯಕ್ಕೆ ಪೊಲೀಸ್ ಅಧಿಕಾರಿಗಳು ಬಲಿಪಶು ಆಗ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಬಿ ದಯಾನಂದ್ ಪರ ಕ್ಯಾಂಪೇನ್ ಕೂಡ ಶುರುವಾಗಿದೆ. ರಾಜ್ಯ ಸರ್ಕಾರದ ನಿರ್ಧಾರದ ವಿರುದ್ಧ ಜನರು ಕೂಡ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಬಿ ದಯಾನಂದ್ಗೆ ಬೆಂಬಲಿಸಿ ಹಲವು ಪೋಸ್ಟರ್ ಕೂಡ ಫುಲ್ ವೈರಲ್ ಆಗ್ತಾ ಇದೆ. ಕಮಿಷನರ್ ಆಗಿದ್ದಂತಹ ವೇಳೆ ಒಳ್ಳೆಯ ಕಾರ್ಯವನ್ನ ಮಾಡಿದ್ರು, ಕಾರ್ಯವೈಖರಿ ಕೂಡ ಮೆಚ್ಚುಗೆ ಕಾರಣವಾಗ್ತಿತ್ತು. ಸಮಯ ಪ್ರಜ್ಞೆ ಜೊತೆಗೆ ಅವರು ತೆಗೆದುಕೊಳ್ತಾ ಇರುವಂತಹ ನಿರ್ಧಾರಗಳು ಕೂಡ, ಜೊತೆಗೆ ಜನರ ಜನರ ಪರವಾಗಿ ಮತ್ತು ಜನರ ಜೊತೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಗಮನಿಸ್ತಾ ಇರ್ಬೋದು, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬಿ ದಯಾನಂದ್ ಅವರ ಪರವಾಗಿ ಕ್ಯಾಂಪೇನ್ ಶುರುವಾಗಿರುವಂಥದ್ದು. I stand with B Dayanand ಅಂತ ಹೇಳಿ ಈ ಕ್ಯಾಂಪೇನ್ ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಮಾಡಿದಂಥ ಎಡವಟ್ಟಿಗೆ ಪೊಲೀಸರನ್ನ ಬಲಿಪಶು ಮಾಡಲಾಗಿದೆ ಅನ್ನುವ ಆರೋಪ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಕ್ಯಾಂಪೇನ್ಗಳು ಕೂಡ ಶುರುವಾಗಿರುವಂಥದ್ದು. ಅದರಲ್ಲೂ ಮುಖ್ಯವಾಗಿ ಬಿ ದಯಾನಂದ್ ಅವರ ಪರವಾಗಿ ಕ್ಯಾಂಪೇನ್ ಶುರುವಾಗಿದೆ. ಕೋ ಮುಖ್ಯವಾಗಿ ನೋಡಿ, ಈಗ Hashtags ಕೊಡಿ ಅರೆಸ್ಟ್ ಕೊಹ್ಲಿ ಅನ್ನುವ ಕೂಡ, ಅಂದರೆ ಈ ಕ್ಯಾಂಪೇನನ್ನು ಗಮನಿಸ್ತಾ ಇದ್ದಂತಹ ಸಂದರ್ಭದಲ್ಲಿ ಹೌದು ಕ್ಯಾಂಪೇನ್ಗಳು ಶುರುವಾಗಿದೆ, ಬಟ್ ಬಿ ದಯಾನಂದ್ ಅವರ ಮೇಲೆ ಇಷ್ಟದ ಮೇಲೆ ಅರ ಅವರ ಮೇಲೆ ಗೌರವದ ಮೇಲೆ ನಡೀತಾ ಇದೆಯಾ ಅಂತ ಹೇಳಿದ್ರೆ ಇಲ್ಲ, ಇದು ಕಂಪ್ಲೀಟ್ ಆಗಿ ಇದರಲ್ಲೂ ಕೂಡ ಒಂದಿಷ್ಟು ರಾಜಕೀಯ ಅಡಗಿದೆ. ಇದರ ಜೊತೆಗೆ ಆರ್ ಸಿ ಬಿ ಹೇಟರ್ಸ್ ಕೂಡ ಇದ್ದಾರೆ. ಇವರೆಲ್ಲರೂ ಕೂಡ ಈಗ ಕೊಹ್ಲಿ ಕೊಹ್ಲಿಯನ್ನ ಅರೆಸ್ಟ್ ಮಾಡಿ ಅಂತ ಒಂದು ಕ್ಯಾಂಪೇನ್ ಜೊತೆಗೆ ಬಿ ದಯಾನಂದ್ ಅವರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ರಿ ಅನ್ನುವ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಇನ್ನು ಪೊಲೀಸರ ತಲೆದಂಡಕ್ಕೆ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಕೂಡ ಕಿಡಿಕಾರಿದ್ದಾರೆ. ಸರ್ಕಾರ ಕರುನಾಡಲ್ಲಿ ಕರಾಳ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. ಪೊಲೀಸ್ ಅಧಿಕಾರಿಗಳ ಬಲಿಪಶು ಮಾಡಿ ಅಮಾನತು ಮಾಡಿದೆ. ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಕಾಲ್ತುಳಿತ ಸಂಭವಿಸಿದೆ. ರಾಜ್ಯ ಸರ್ಕಾರದ ನಿರ್ಲಕ್ಷ್ಯದಿಂದ ಈ ಘಟನೆ ಸಂಭವಿಸಿದೆ. ಇದು ದುರಂತ. ಇದು ನೈತಿಕ ಜವಾಬ್ದಾರಿ ಮೆರೆತು ಪೊಲೀಸರು ಮರೆತು ಪೊಲೀಸರನ್ನ ಅಮಾನತು ಮಾಡಲಾಗಿದೆ. ಸಾವು ನೋವಾಗಿರುವ ಸುದ್ದಿ ತಲುಪಿದ್ರೂ ಬಂಡತನ ಮೆರೆದಿದ್ರು. ಸನ್ಮಾನ ಮುಗಿಸಿ ಸ್ಟೇಡಿಯಂನಲ್ಲೂ ಕೂಡ ಕಾರ್ಯಕ್ರಮ ಇತ್ತು, ಅದರಲ್ಲೂ ಕೂಡ ಭಾಗಿಯಾಗಿದ್ದರು. ಕೋರ್ಟ್ ಶಿಕ್ಷೆಯನ್ನ ತಪ್ಪಿಸಿಕೊಳ್ಳಲಿಕ್ಕೆ ಪೊಲೀಸರ ತಲೆದಂಡ ಆಗಿದೆ ಅನ್ನುವ ಆರೋಪವನ್ನು ಕೂಡ ಮಾಡಿದ್ದಾರೆ. ನೈತಿಕತೆ ಇದ್ರೆ ಸಿಎಂ ಡಿಸಿಎಂ ರಾಜೀನಾಮೆ ಕೊಡ್ಲಿ ಅಂತ ಹೇಳಿ ಬಿ ಎಸ್ ಯಡಿಯೂರಪ್ಪನವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಎಸ್, ಗಮನಿಸ್ತಾ ಇರ್ಬೋದು ನೋಡಿ, ಪೊಲೀಸ್ ಅಧಿಕಾರಿಗಳನ್ನ ಅಮಾನತು ಮಾಡಿರುವ ಕಾರಣಕ್ಕಾಗಿ ಈಗ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರು ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಮುಖ್ಯವಾಗಿ ಸಿಎಂ ಸಿದ್ದರಾಮಯ್ಯನವರು ಜೊತೆಗೆ D C M D K Shivakumar ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಸುದೀರ್ಘವಾಗಿ ಟ್ವೀಟನ್ನು ಮಾಡಿರುವಂಥದ್ದು ನೋಡಿ. ಇಡೀ ಸರ್ಕಾರವೇ ಜವಾಬ್ದಾರಿ ಹೊತ್ತು ರಾಜೀನಾಮೆಯನ್ನು ಕೊಡಬೇಕಿತ್ತು. ಬಟ್ ಈಗ ರಾಜ್ಯ ಸರ್ಕಾರ ಅಥವಾ ಸಿ ಎಂ ಸಿದ್ದರಾಮಯ್ಯನವರು, D C M D K Shivakumar ಅವರು ಯಾವ ರೀತಿಯಾಗಿ ನಡ್ಕೋತಾ ಇದ್ದಾರೆ ಅಂತ ಹೇಳಿದ್ರೆ, ರಾಜ್ಯ ಸರ್ಕಾರವನ್ನು ಅಥವಾ ಅವರು ಸೇಫ್ ಆಗಲಿಕ್ಕೆ, ಬಚಾವ್ ಆಗಲಿಕ್ಕೆ ಪೊಲೀಸರನ್ನ ಬಲಿಪಶು ಮಾಡಿದ್ದಾರೆ ಅಂತ ಹೇಳ್ತಾ ಇರುವಂಥದ್ದು. ಈಗಾಗಲೇ ಸಿ ಎಂ ಸಿದ್ದರಾಮಯ್ಯನವರು ಐದು ಮಂದಿ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿದ್ದಾರೆ. ಬಿ ದಯಾನಂದ್ ಅವರು ಕೂಡ ಇದ್ದಾರೆ ಅದರಲ್ಲಿ. ನೋಡಿ, ಈ ರೀತಿಯ ಕ್ರಮಕ್ಕೆ ಒಂದು ಟೀಕೆ ವ್ಯಕ್ತವಾಗ್ತಾ ಇದೆ. ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ರು. ನಿನ್ನೆ ರಾತ್ರಿ ಸಿ ಎಂ ಸಿದ್ದರಾಮಯ್ಯನವರು ಈ ರೀತಿಯಾಗಿ ಹೇಳಿಕೆ ಕೊಡ್ತಾ ಇದ್ದಂತೆ, ಇವರನ್ನು ಸಸ್ಪೆಂಡ್ ಮಾಡಲಾಗಿದೆ ಅಂತ ಹೇಳಿಕೆ ಕೊಡ್ತಾ ಇದ್ದಂತೆ ಪಕ್ ಎಲ್ಲರೂ ಕೂಡ ಅಂದಾಜು ಮಾಡಿದ್ರು ಇದೇ ರೀತಿಯಾಗಿ ಪ್ರತಿಕ್ರಿಯೆಗಳು ಬರುತ್ತೆ ಅಂತ ಹೇಳಿ. ನೋಡಿ, ಸಾಮಾನ್ಯವಾಗಿ ಏನು ಮಾತನಾಡ್ತಾ ಇದ್ರು ಜನ ಅಂತ ಹೇಳಿದ್ರೆ, ಎರಡೆರಡು ಕಾರ್ಯಕ್ರಮಗಳಿಂದಾಗಿ ಈ ಅವಘಡ ಸಂಭವಿಸಿದೆ ಅಂತ ಹೇಳಿ, ಎರಡೆರಡು ಕಾರ್ಯಕ್ರಮಗಳು ಇದ್ದ ಕಾರಣಕ್ಕಾಗಿ ಈ ರೀತಿ ಆಗಿದೆ ಅಂತ. ನೋಡಿ, ಈಗ ಮತ್ತೊಂದು ಕಡೆ R C B K S C A ವಿರುದ್ಧ ಕೂಡ ಎಫ್ I R ದಾಖಲಾಗಿದೆ. ಕ್ರಿಕೆಟ್ ಸಂಸ್ಥೆ ಜನಪ್ರತಿನಿಧಿಗಳ ಬಂಧನಕ್ಕೂ ಕೂಡ ಸೂಚನೆಯನ್ನು ಕೊಡಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕಾರಣ, ಅನುಮತಿ ಇಲ್ಲದೆ ವಿಜಯೋತ್ಸವ ಆಯೋಜನೆ ಮಾಡಲಾಗಿತ್ತು. ಪ್ರಕರಣ ದಾಖಲಿಸಿಕೊಂಡು ಪೊಲೀಸರಿಂದ ತನಿಖೆ ಮುಂದುವರೆದಿದೆ. ಆರ್ ಸಿ ಬಿ ಜೊತೆಗೆ ಕೆ ಎಸ್ ಸಿ ಎ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುವಂಥದ್ದು. ಅನುಮತಿ ಇಲ್ಲದೆ ವಿಜಯೋತ್ಸವ ಆಯೋಜನೆ ಮಾಡಲಾಗಿತ್ತು. ಹೀಗಾಗಿ ಇವರ ಇವರ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿರುವಂಥದ್ದು. ನೋಡಿ, ಈ ಗಮನಿಸ್ತಾ ಇರ್ಬೋದು, ಎಫ್ ಐ ಆರ್ ದಾಖಲಾಗಿರುವಂಥದ್ದು ಆರ್ ಸಿ ಬಿ ಜೊತೆಗೆ ಕೆ ಎಸ್ ಎ ವಿರುದ್ಧ, ಅಂದರೆ ಬೇಜವಾಬ್ದಾರಿಯನ್ನು ಮೆರೆದಿದ್ದಾರೆ, ಜೊತೆಗೆ ಜವಾಬ್ದಾರಿಯುತವಾಗಿ ನಡೆದುಕೊಂಡಿಲ್ಲ, ಅನುಮತಿ ಇಲ್ಲದೆ ವಿಜಯೋತ್ಸವ ಆಯೋಜನೆ ಮಾಡಿದ್ದಾರೆ ಅಂತ. ನೋಡಿ, ನಮಗೆ ಬಂದಿರುವಂಥ ಮಾಹಿತಿಯ ಪ್ರಕಾರ ಫೈನಲ್ ಪಂದ್ಯದ ಸಂದರ್ಭದಲ್ಲೇ ಅಂದರೆ ಒಂಬತ್ತು ಗಂಟೆ ಸರಿಸುಮಾರಿಗೆ ಆರ್ ಸಿ ಬಿಯಿಂದ, ಅಂದರೆ R C B event management ಆಗಿರುವಂಥ ಡಿ ಎನ್ ಎ ಸಂಸ್ಥೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಒಂದು ಲೆಟರನ್ನು ಕೊಡುತ್ತಂತೆ. If in case ಏನಾದರೂ ಪಂದ್ಯ ಗೆದ್ದರೆ ನಾವು ವಿಜಯೋತ್ಸವವನ್ನು ಆಚರಣೆ ಮಾಡ್ತೀವಿ, ಅನುಮತಿ ಕೊಡಿ ಅಂತ ಹೇಳಿ ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂವರೆಗೆ ಈ ಮಾರ್ಗಗಳಲ್ಲಿ ನಮಗೆ ವಿಜಯೋತ್ಸವಕ್ಕೆ ಅನುಮತಿ ಕೊಡಬೇಕು ಅಂತ ಹೇಳಿ ಪತ್ರ ಬರುತ್ತಂತೆ. ಬಟ್ ಆ ಪತ್ರಕ್ಕೆ ಯಾವುದೇ ರೀತಿಯ ಅನುಮತಿ ಇರಲಿಲ್ವಂತೆ. ಅಂದರೆ ಈ ಪತ್ರಕ್ಕೆ ಈ ಪತ್ರಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ರಿಯಾಕ್ಟ್ ಮಾಡಿರಲಿಲ್ವಂತೆ. ಆದರೂ ಕೂಡ ವಿಜಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ ಎನ್ನುವ ಆರೋಪ. ಇದ್ರ ಜೊತೆಗೆ ಹೈಕೋರ್ಟ್ ನಿವೃತ್ತ ಜಡ್ಜ್ ನೇತೃತ್ವದಲ್ಲಿ ತನಿಖೆಯನ್ನ ನಡೆಸ್ತೀವಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. R C B, D N A, K S C A ವಿರುದ್ಧವೂ ಕೂಡ ಎಫ್ಐಆರ್ ದಾಖಲು ಮಾಡಲಾಗಿದೆ. ಮೇಲ್ನೋಟಕ್ಕೆ ಇವರ ಬೇಜವಾಬ್ದಾರಿ ಕಂಡು ಬಂದಿದೆ. ಕಾಲ್ತುಳಿತ ದುರಂತ ನ್ಯಾಯಾಂಗ ತನಿಖೆಗೆ ಸೂಚನೆಯನ್ನು ಕೊಡಲಾಗಿದೆ. ಕಾಲ್ತುಳಿತ ದುರಂತದಲ್ಲಿ ಹನ್ನೊಂದು ಮಂದಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಆ ಸಂದರ್ಭದಲ್ಲಿ ಹೇಳಿದ್ರು, ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳಿಂದ ತನಿಖೆಯನ್ನ ಮಾಡಿಸ್ತೀವಿ, R C B, D N A, K S C A ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಕಾರಣ ಏನು ಅಂದರೆ ಇವರು ಮೇಲ್ನೋಟಕ್ಕೆ ಇವರು ಕರ್ತವ್ಯ ಲೋಪ ಎಸಗಿದ್ದಾರೆ ಅನ್ನೋದು ಗೊತ್ತಾಗಿದೆ, ಹೀಗಾಗಿ ಇವರ ತಲೆದಂಡ ಮಾಡ್ತೀವಿ ಅಂತ ಹೇಳಿದ್ರು ಸಿಎಂ ಸಿದ್ದರಾಮಯ್ಯನವರು.
ನಮ್ಮ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ, ನಿವೃತ್ತ ನ್ಯಾಯಾಧೀಶರಾದಂಥ Michael Cunha,
Justice Michael.
Justice Michael Cunha ಅವರ ನೇತೃತ್ವದಲ್ಲಿ ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ. ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ. ನಮ್ಮ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರಾದಂಥ, ನಿವೃತ್ತ ನ್ಯಾಯಾಧೀಶರಾದಂಥ Michael Cunha,
Justice Michael.
Justice Michael Cunha ಅವರ ನೇತೃತ್ವದಲ್ಲಿ.
ಇನ್ನು ಪ್ರಕರಣ ಸಂಬಂಧ ಸಿಸಿಬಿ ಪೊಲೀಸರು ಕೂಡ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಬಂಧನದ ಭೀತಿಯಲ್ಲಿ ಕೆಎಸ್ಸಿಎ ಕೆಲ ಸಿಬ್ಬಂದಿ ಎಸ್ಕೇಪ್ ಆಗಿದ್ದಾರಂತೆ. ಅಧಿಕಾರಿಗಳು ಸಿಬ್ಬಂದಿಗೆ ಈಗ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಸಿಸಿಬಿ ಟೀಮ್ನಿಂದ ಕೆಎಸ್ಸಿಎ ಅಧಿಕಾರಿಗಳ ಹುಡುಕಾಟ. ನೋಡಿ, ಕಾಲ್ತುಳಿತ ಸಂಭವಿಸಿತು ಚಿನ್ನಸ್ವಾ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ. ಮುಖ್ಯವಾಗಿ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ಗೇಟ್ ಬಳಿ ಕಾಲ್ತುಳಿತ ಸಂಭವಿಸಿತು. ಯಾಕೆ ಈ ಕಾಲ್ತುಳಿತ ಸಂಭವಿಸಿತು ಅಂತ ಹೇಳಿದ್ರೆ, ಟಿಕೆಟ್ ಬಗ್ಗೆ ಯಾವುದೇ ರೀತಿಯ ಮಾಹಿತಿ ಇರಲಿಲ್ಲ. ಜೊತೆಗೆ ಕೆ ಎಸ್ ಸಿ ಎನಲ್ಲೇ ಒಂದು ಗೊಂದಲ ಇತ್ತು ಟಿಕೆಟ್ ಬಗ್ಗೆ. ಏನ್ ಟಿಕೆಟನ್ನು ಕೊಡಬೇಕಾ, ಆನ್ಲೈನ್ ಟಿಕೆಟಾ, ಆಫ್ಲೈನ್ ಟಿಕೆಟಾ, ಫ್ರೀನಾ, ಪಾಸಾ, ಏನೂ ಗೊತ್ತಿರಲಿಲ್ಲ ಅವ್ರಿಗೆ. ವಿಜಯೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಹೇಳಿ ಆರ್ ಸಿ ಬಿ ನಿರ್ಧಾರ ಮಾಡುತ್ತೆ, ಫ್ರಾಂಚೈಸಿ ಇವೆಂಟ್ ಮ್ಯಾನೇಜ್ಮೆಂಟ್ ತಯಾರಿಯನ್ನ ಮಾಡ್ಕೊಳ್ಳುತ್ತೆ. ಬಟ್ ಕೆ ಎಸ್ ಸಿ ಎ ಏನ್ ಮಾಡ್ತು ಅಂತ ಹೇಳಿದ್ರೆ ಗೊಂದಲ ಮಾಡ್ಕೊಳ್ತು. ಈಗ ಕೆ ಎಸ್ ಸಿ ಎನ ಕಾರ್ಯದರ್ಶಿ ಶಂಕರ್ ಅವರಿಗಾಗಿ ತೀವ್ರ ಹುಡುಕಾಟ ನಡೀತಾ ಇದೆ. ಕೇಸ್ ದಾಖಲಾಗ್ತಾ ಇದ್ದಂತೆ ಇವರು ಎಸ್ಕೇಪ್ ಆಗಿದ್ದಾರಂತೆ. ಶಂಕರ್ ಹಾಗೂ ಜಯರಾಮ್ ಇಬ್ಬರಿಗೂ ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ಸುಧಾಕರ್ ನೇತೃತ್ವದಲ್ಲಿ ತಂಡ ರಚನೆಯಾಗಿದೆ. ಈ ತಂಡ ಹುಡುಕಾಟವನ್ನು ನಡೆಸ್ತಾ ಇದೆ. ಸಿಸಿಬಿ ಹಾಗೂ ಕೇಂದ್ರ ವಿಭಾಗದ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ನೋಡಿ, ಕೆ ಎಸ್ ಸಿ ಎಲ್ಲಿರುವಂತಹ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಲೇ ಈ ಘಟನೆ ನಡೆದಿದೆ ಅನ್ನುವ ಆರೋಪವೂ ಕೂಡ ಇರುವಂಥದ್ದು. ಕಾರಣ, ಸಾಕಷ್ಟು ಕಾರ್ಯಕ್ರಮ ನೋಡಿ, ಈ ಹಿಂದೆ ಕೆ ಎಸ್ ಸಿ ಎಲ್ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೆದಿದೆ. ಈ ಅನ್ಬಾಕ್ಸ್ ಈವೆಂಟ್ ಅಂತ ನಡೆಯುತ್ತೆ ಆರ್ ಸಿ ಬಿ ಅದ್ದು ಅನ್ಬಾಕ್ಸ್ ಈವೆಂಟ್ ಅಂತ ಹೇಳಿ. ಸೊ ಅದನ್ನು ಕೂಡ ಚೆನ್ನಾಗಿ ನಿಭಾಯಿಸ್ತಾ ಇತ್ತು ಕೆ ಎಸ್ ಸಿ ಎ. ಅದೇ ರೀತಿಯಾಗಿ ಎಲ್ಲಾ ಪಂದ್ಯಗಳು ಅಂದರೆ ಆರ್ ಸಿ ಬಿಯ ಎಲ್ಲಾ ಪಂದ್ಯಗಳನ್ನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಸ್ತಾ ಇತ್ತು. ಅದಕ್ಕೂ ಕೂಡ ಯಾವುದೇ ರೀತಿಯ ಗೊಂದಲ ಆಗ್ತಾ ಇರಲಿಲ್ಲ. ಬಟ್ ಗೊಂದಲ ಆಗಿದ್ದು ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಯಾಕೆ ಅಂತ ಹೇಳಿದ್ರೆ, ಇವರಲ್ಲೇ ಗೊಂದಲ ಇತ್ತು ಟಿಕೆಟ್ ವಿಚಾರವಾಗಿ. ಅಭಿಮಾನಿಗಳು ಕೂಡ ಕಿಕ್ಕಿರಿದು ತುಂಬಿದ್ರು. ಅವರನ್ನ ಯಾವ ರೀತಿಯಾಗಿ welcome ಮಾಡಬೇಕಿತ್ತು, ಯಾವ ರೀತಿ ಸಿದ್ಧತೆ ಮಾಡಬೇಕಿತ್ತು ಅನ್ನೋದು ಗೊಂದಲ ಇತ್ತು. ಹೀಗಾಗಿ ಇವರನ್ನ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ನೋಡಬೇಕಾಗಿದೆ ಇವರು ಎಲ್ಲಿ ಸಿಗ್ತಾರೆ, ಹೇಗೆ ಸಿಗ್ತಾರೆ ಅಂತ. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಲ್ಲರಿಗೂ ಗೊತ್ತು. ಪ್ಲಾನೆಟರಿ ಇಂಟೆಲಿಜೆನ್ಸ್ ಬಗ್ಗೆ ಗೊತ್ತಾ? ಗ್ರಹಗಳ ಚಲನೆ ಮೇಲೆ ವೈಜ್ಞಾನಿಕ ಜ್ಯೋತಿಷ್ಯ. ನಂಬಿಕೆಯೂ ಅಲ್ಲ, ಮೌಢ್ಯವೂ ಇಲ್ಲ, ಇದು ವಾಸ್ತವ.
ವಿಶ್ವದಾದ್ಯಂತ ಅರವತ್ತೈದು ಸಾವಿರ ವಿದ್ಯಾರ್ಥಿಗಳು ಕಲಿತಿದ್ದಾರೆ, ಕಲಿಸುತ್ತಿದ್ದಾರೆ. ನೀವು ಕಲಿಯಿರಿ, ತಿಳಿಯಿರಿ. ಪಂಡಿತ್ ದಿನೇಶ್ ಗುರೂಜಿ ಹೇಳಿಕೊಡ್ತಾರೆ ಸೈಂಟಿಫಿಕ್ ಟೆಕ್ನಾಲಜಿ, ಪ್ಲಾನೆಟ್ ಆಸ್ಟ್ರಾಲಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಸೋಮವಾರದಿಂದ ಶುಕ್ರವಾರದವರೆಗೂ ಬೆಳಗ್ಗೆ ಎಂಟು ಇಪ್ಪತ್ತೇಳಕ್ಕೆ, ಮರುಪ್ರಸಾರ ಮಧ್ಯಾಹ್ನ ಒಂದು ಇಪ್ಪತ್ತೇಳಕ್ಕೆ.
ಆರ್ಸಿಬಿ ಸಂಭ್ರಮೋತ್ಸವ ಕಾರ್ಯಕ್ರಮಕ್ಕೆ ಬಿಗ್ ಟ್ವಿಸ್ಟ್. ಕನ್ನಡಿಗ ರಾಜಕಾರಣಿಯ ವಶವಾಗ್ತಾರ ಚಾಂಪಿಯನ್ಸ್? ಆರ್ಸಿಬಿಯನ್ನ ಖರೀದಿ ಮಾಡಲಿರೋ ಆ ಮಹಾನಾಯಕ ಯಾರು? ಇದು ಅಶ್ವವೇಗ ನ್ಯೂಸ್ನ big exclusive story. R C B ಮಾಲೀಕ ಮಹಾನಾಯಕ. ವೀಕ್ಷಿಸಿ ಬೆಳಗ್ಗೆ ಎಂಟು ಐವತ್ತೇಳಕ್ಕೆ.
Welcome back. ಇನ್ನು ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಅವರು ಈಗಾಗಲೇ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ರಾತ್ರೋರಾತ್ರಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ ಕಮಿಷನರ್ ಆಗಿ ಅವರು. ಪೊಲೀಸ್ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಅಧಿಕಾರವನ್ನ ಸ್ವೀಕರಿಸಿದ್ರು. ರಾತ್ರಿ ನೂತನ ಪೊಲೀಸ್ ಆಯುಕ್ತರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಅಲ್ಲಿಗೆ ಬೆಂಗಳೂರಿನ ಮೂವತ್ತೊಂಬತ್ತನೇ ಪೊಲೀಸ್ ಆಯುಕ್ತರಾದರು ಇವರು. ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದರು. ಕಮಿಷನರ್ ಆಗಿದ್ದ ದಯಾನಂದ್ ಅವರು ಅಮಾನತಾಗಿದ್ದಾರೆ. ಕಡತಕ್ಕೆ ಸಹಿ ಹಾಕಿ ಅಧಿಕಾರ ಸ್ವೀಕರಿಸಿದ್ದಾರೆ. ನೋಡಿ, ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಬಿ ದಯಾನಂದ್ ಅವರನ್ನ ಅಮಾನತು ಮಾಡಿದ್ರು. ಈಗ ನೂತನ ಪೊಲೀಸ್ ಕಮಿಷನರ್ ಆಗಿ ಸೀಮಂತ್ ಕುಮಾರ್ ಅವರು ಅಧಿಕಾರವನ್ನ ಸ್ವೀಕಾರ ಮಾಡಿದ್ದಾರೆ.
ಇವತ್ತು ತಾನೇ ಜಸ್ಟ್ ನಾನು ನೂತನ ಕಮಿಷನರ್ ಆಗಿ ನಾನು ಚಾರ್ಜ್ ತಗೊಂಡಿದ್ದೀನಿ. ಮಾನ್ಯ ಮುಖ್ಯಮಂತ್ರಿ ಮತ್ತು ನಮ್ಮ ಗೃಹ ಸಚಿವರು ಮತ್ತು ಚೀಫ್ ಸೆಕ್ರೆಟರಿ ಮೇಡಮ್ ಅವರು ಮತ್ತು ಡಿ ಜಿ ಸಾಹೇಬರು ಅವರು ಎಲ್ಲ ಆದೇಶದಂತೆ ನಾನು ತಕ್ಷಣ ಈಗಲೇ ಚಾರ್ಜ್ ತಗೊಳ್ಬೇಕಾಗಿತ್ತು ನನಗೆ ಸೂಚನೆ ಕೊಟ್ಟಿದ್ದು. ಆ ನಿಟ್ಟಿನಲ್ಲಿ ನನಗೆ ಇದು ಬಹಳ ಒಂದು ಆಡ್ ಅವರ್ ಇದೆ, ಆದ್ರೂ ನಾನು ಈಗ ಜಸ್ಟ್ ಬಂದು ಚಾರ್ಜ್ ತಗೊಂಡಿದ್ದೀನಿ. ಮುಂದೆ ಬೆಳಗ್ಗೆಯಿಂದ ನಮ್ಮ ಎಲ್ಲ ಆಫೀಸರ್ ಜೊತೆಗೆ ಸಲಹೆ ಮಾತಾಡಿಕೊಂಡು ಏನೇನಿದೆ ನಾವು ನಮ್ಮ ಕ್ರಮ. ಸೊ ನಾನು ತಕ್ಷಣ ನಿಮಗೆ ಗೊತ್ತಿರ್ಬೋದು, ಒನ್ ಅವರ್ ಆಗಿಲ್ಲ ಆರ್ಡರ್ ಇಶ್ಯೂ ಆಗಿ. ಸೊ ಸೂಚನೆ ಅದಾದ್ಮೇಲೆ ಹೌದು ನಿಜ ಇದು ಒಂದು ಸರ್ಕಮ್ಸ್ಟಾನ್ಸಸ್ ಸ್ವಲ್ಪ ಬೇರೆ ಟೈಪ್ ಇದೆ. ಆದ್ರೆ ನಮ್ಮ ಪೊಲೀಸ್ ಅವರು, ನಮ್ಮ ಎಲ್ಲ city police, Bangalore city police ಮತ್ತು ನಮ್ಮ ಆಫೀಸರ್ಸ್ ಹಿಸ್ಟ್ರಿ ಇದೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿವರೆಗೂ. ನಾನು ಕೂಡ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ ಇದೇ ಆಫೀಸಲ್ಲಿ, ಅಡಿಷನಲ್ ಕಮಿಷನರ್ ಆಗಿ, ಡಿ ಸಿ ಪಿ ಟ್ರಾಫಿಕ್ ಆಗಿ. ಸೊ ನನಗೆ ಭರವಸೆ ಇದೆ ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಮತ್ತೆ ಜನಕ್ಕೆ ಒಂದು ಒಳ್ಳೆಯ ಪೊಲೀಸಿಂಗ್ ಕೊಡ್ಲಿಕ್ಕೆ ನಾವು ಸಕ್ಷಮ ಇದ್ದೀವಿ ಇವತ್ತು.
ಇನ್ನು ಪೊಲೀಸ್ ಆಯುಕ್ತರಾಗಿದ್ದ ದಯಾನಂದ್ ಅಮಾನತ್ ಆದೇಶಕ್ಕೆ ಕಿಡಿಕಾರಿದ್ದಾರೆ ಸರ್ಕಾರದ ವಿರುದ್ಧ ಮಾಜಿ ಐಪಿಎಸ್ ಅಧಿಕಾರಿ ಭಾಸ್ಕರ್ ರಾವ್ ಅವರು. ಇದು ಕರ್ನಾಟಕ ಪೊಲೀಸ್ ಇತಿಹಾಸದಲ್ಲೇ ಅತ್ಯಂತ ಕರಾಳ ದಿನ. ಸತ್ಯ ಹೇಳಿದ್ದಕ್ಕೆ ಇಂದು ರಾಜ್ಯ ಸರ್ಕಾರ ಒಳ್ಳೆಯ ಬಹುಮಾನ ಕೊಟ್ಟಿದೆ. ಬಿ ದಯಾನಂದ್ ಹಾಗೂ ಅವರ ತಂಡ ಇಡೀ ರಾತ್ರಿ ಶ್ರಮಿಸಿ ಶ್ರಮಿಸಿದ್ರು. ಉಪಮುಖ್ಯಮಂತ್ರಿ D C M D K Shivakumar ಅವರೇ ಪ್ರಮುಖ ಅಪರಾಧಿ ಅನ್ನುವ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅವರು. ಇದು ರಾಜ್ಯದ ಜನತೆ ಸೇರಿ ಎಲ್ಲರಿಗೂ ತಿಳಿದಿದೆ. ಪ್ರಮುಖ ಆರೋಪಿ ಯಾರು? D C M D K Shivakumar ಅವರು. ಯಾವುದೇ ಸಿಎಂ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಯಾವುದೇ ಸಿಎಂ ಇಷ್ಟು ಅಸಹಾಯಕ ಹೇಡಿ ಭಯಭೀತರಾಗಿರಲಿಲ್ಲ. ಕಾಂಗ್ರೆಸ್ ಸರ್ಕಾರ ತನ್ನ ಕೈಗಳ ಮೇಲೆ ರಕ್ತವನ್ನ ಮೆತ್ತಿಕೊಂಡಿದೆ. ಭಾಸ್ಕರ್ ರಾವ್ ಅವರ ಟ್ವೀಟ್ ಇದು. ಭಾಸ್ಕರ್ ರಾವ್ ಅವರು ಕೂಡ ಈ ಹಿಂದೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿದ್ದರು, ಕೆಲಸವನ್ನ ಮಾಡಿದ್ರು. ಅದಾದ ನಂತರ ನಿವೃತ್ತಿ ಪಡೆದರು. ಭಾಸ್ಕರ್ ರಾವ್ ಅವರ ಆದ ನಂತರ ಕಮಲ್ ಪಂತ್ ಅವರು ಬಂದರು. ಕಮಲ್ ಪಂತ್ ಅವರ ಅವಧಿ ಬಳಿಕ ಬಿ ದಯಾನಂದ್ ಅವರು ಬಂದಿದ್ದರು. ಬಿ ದಯಾನಂದ್ ಅವರ ಅವಧಿ ಮುಗಿದ್ರು ಕೂಡ ಅವರನ್ನು ಮುಂದುವರಿಸ್ತಾ ಇದ್ರು. ಕಾರಣ, ಅವರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ರು. ಇದರ ನಡುವೆ ಮೊನ್ನೆ ನಡೆದಂತಹ ಘಟನೆಗೆ ಸಂಬಂಧಪಟ್ಟಂತೆ, ಅಂದರೆ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದಾರಲ್ಲ, ಈ ಘಟನೆಗೆ ಸಂಬಂಧಪಟ್ಟಂತೆ ಸಿ ಎಂ ಸಿದ್ದರಾಮಯ್ಯನವರು ಬಿ ದಯಾನಂದ್ ಸೇರಿದಂತೆ ಐದು ಮಂದಿ ಅಧಿಕಾರಿಗಳನ್ನು ಅಮಾನತು ಮಾಡಿದರು. ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಈಗ ಭಾಸ್ಕರ್ ರಾವ್ ಅವರು ಕೂಡ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನು ಪ್ರಕರಣ ಸಂಬಂಧ ನಾಲ್ವರನ್ನ ಪೊಲೀಸರು ಬಂಧಿಸಿದ್ದಾರೆ. ಆರ್ ಸಿ ಬಿಯ ನಿಖಿಲ್ ಸೋಸ್ಲೆ, ಡಿಎನ್ಎ ಸಂಸ್ಥೆಯ ಸುನಿಲ್ ಮ್ಯಾಥ್ಯೂ, ಡಿಎನ್ಎ ಸಂಸ್ಥೆಯ ಕಿರಣ್ ಸೇರಿ ಮತ್ತೊಬ್ಬ ಸಿಬ್ಬಂದಿಯ ಬಂಧನವಾಗಿದೆ. ಏರ್ಪೋರ್ಟ್ನಲ್ಲಿಯೇ ನಿಖಿಲ್ ಅವರನ್ನ ಬಂಧಿಸಿದ್ದಾರೆ ಪೊಲೀಸರು. ಕೆಎಸ್ಸಿಯ ಕೆಲ ಪದಾಧಿಕಾರಿಗಳ ಮನೆಯ ಮೇಲೂ ಕೂಡ ರೇಡ್ ಮಾಡುವ ಸಾಧ್ಯತೆ ಇದೆಯಂತೆ. ನೋಡಿ, ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಪೊಲೀಸರು ಈಗಾಗಲೇ ತನಿಖೆಯನ್ನು ನಡೆಸ್ತಾ ಇದ್ರು. ಮತ್ತೊಂದು ಕಡೆ ಈಗ ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ನಿಖಿಲ್ ಈತನನ್ನು ಬಂಧಿಸಲಾಗಿದೆ. ಇದರ ಜೊತೆಗೆ ಡಿ ಎನ್ ಎ ಸಂಸ್ಥೆ ಇತ್ತಲ್ವಾ, ಸುನಿಲ್ ಮ್ಯಾಥ್ಯೂ ಸೇರಿದಂತೆ ಕಿರಣ್ ಮತ್ತೊಬ್ಬ ಸಿಬ್ಬಂದಿಯನ್ನು ಏರ್ಪೋರ್ಟ್ನಲ್ಲಿ ಬಂಧಿಸಿದ್ದಾರಂತೆ. ಅಂದರೆ ಈವೆಂಟ್ ಮ್ಯಾನೇಜ್ಮೆಂಟ್ನಲ್ಲಿ ಇದ್ದಂಥ ಗೊಂದಲಗಳಿಂದಲೇ ಈ ರೀತಿ ಆಯಿತು. ಜೊತೆಗೆ ಪೊಲೀಸರು ಕೂಡ ಹೇಳ್ತಾ ಇರುವಂಥದ್ದು, ಇವರ ಮೇಲೆ ಎಫ್ ಐ ಆರ್ ಕೂಡ ದಾಖಲಾಗಿದೆ. ಇವರು ಅನುಮತಿಯನ್ನು ಪಡೆಯದೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರು, ಪೂರ್ವ ಸಿದ್ಧತೆ ಮಾಡಿಕೊಂಡಿರಲಿಲ್ಲ ಅನ್ನುವ ಆರೋಪ. ಕೆ ಎಸ್ ಸಿ ಎ ಕೂಡ ಸಿದ್ಧತೆ ಇರಲಿಲ್ಲ, ಸಿದ್ಧತೆಯನ್ನು ಮಾಡಿಕೊಳ್ಳದೆ ಗೊಂದಲಗಳನ್ನು ಮಾಡಿಕೊಂಡು ಈ ಎಡವಟ್ಟಿಗೆ ಕಾರಣವಾಗಿದೆ ಅನ್ನುವ ಆರೋಪ. ಹೀಗಾಗಿ ಇವರನ್ನು ಅರೆಸ್ಟ್ ಮಾಡಲಾಗಿದೆ. ಇದಾಗಿತ್ತು ಈ ದಿನದ ಮಾರ್ನಿಂಗ್ ಸಮಾಚಾರ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.